ಕೇಂದ್ರ ಬಿಜೆಪಿ ಸರ್ಕಾರದ ದ್ವೇಷ ರಾಜಕಾರಣ ಹಾಗೂ ಅಧಿಕಾರ ದುರುಪಯೋಗವನ್ನು ಖಂಡಿಸಿ Ballari ಜಿಲ್ಲೆ ಕಾಂಗ್ರೆಸ್ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಕೇಂದ್ರ ಸರ್ಕಾರಕ್ಕೆ Down, down B J P! Down, down B J P! Down, down B J P!
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ತುಕಾರಾಂ ಅವರು, ಕೇಂದ್ರ ಬಿಜೆಪಿ ನಾಯಕರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಇಡಿಯನ್ನ ಬಳಸಿಕೊಂಡು ಶ್ರೀಮತಿ ಸೋನಿಯಾ ಗಾಂಧಿ ಹಾಗೂ ಶ್ರೀ ರಾಹುಲ್ ಗಾಂಧಿಯವರ ವೈಯಕ್ತಿಕ ತೇಜೋವಧೆ ಮಾಡುತ್ತಿರುವುದು ಹಾಗೂ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರ ಆರ್ಥಿಕ ಪರಿಸ್ಥಿತಿಗೆ ಯುಪಿಎ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಜಾರಿಗೆ ತಂದಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹೆಸರನ್ನ ಕೇಂದ್ರದ ಬಿಜೆಪಿ ಸರ್ಕಾರ ದುರುದ್ದೇಶದಿಂದ ಬದಲಾವಣೆ ಮಾಡುವ ಮೂಲಕ ಮಹಾತ್ಮ ಗಾಂಧೀಜಿ ಅವರನ್ನ ಅಪಮಾನಗೊಳಿಸಿದ್ದನ್ನ ಬಿಜೆಪಿ ಸರ್ಕಾರ ದ್ವೇಷ ರಾಜಕಾರಣ ಮಾಡುತ್ತೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಸಿಬಿಐ ಇರ್ಬೋದು, ಇಡಿ ಇರ್ಬೋದು, ಎಲ್ಲ ಏನು ಸ್ವಾಯತ್ತತ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಅನ್ನು ಬೆದರಿಸ್ತಕ್ಕಂತ ಕಾರ್ಯಕ್ರಮ ಇವತ್ತು ದೇಶದಲ್ಲೆಲ್ಲ ನಡೀತಾ ಇದೆ. ತಮಗೆಲ್ಲ ತಿಳಿದಿರುವಂತೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇವತ್ತು ಕೋರ್ಟ್ ಕೂಡ ನಮ್ಮ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರ ವಿರುದ್ಧ ಕೇಸನ್ನು ಖುಲಾಸ್ ಮಾಡಿ ಯಾವುದೇ ಸಾಕ್ಷಿ ಪುರಾವಿಲ್ಲ ಅಂತ ಖುಲಾಸ್ಗೊಳಿಸಿದೆ.
ನಾವು ಈ ಒಂದು ಗುಲಾಮಗಿರಿಯನ್ನ ತೊಡೆದಾಕ್ಬೇಕು ಅಂತಂತೇಳಿ ಎಲ್ಲ ಹಿರಿಯರು, ಅಂದಿನ ಎಲ್ಲ ಹಿರಿಯರು, ಇವತ್ತು ಮಹಾತ್ಮ ಗಾಂಧಿಯವರು ಸೇರಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸೇರಿ, ಸುಭಾಷ್ ಚಂದ್ರ ಬೋಸ್ ಅವರು ಸೇರಿ ಅನೇಕ ನಾಯಕರು ನಮ್ಮ ದೇಶವನ್ನು ಸ್ವತಂತ್ರ ಭಾರತ ದೇಶವನ್ನು ಮಾಡಬೇಕು, ನಮ್ಮದೇ ಆದಂತ ಒಂದು ಸಂವಿಧಾನವನ್ನು ರಚನೆಯನ್ನು ಮಾಡಬೇಕು, ರಚನೆ ಮಾಡಿ ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಮಾಡಬೇಕು ಅಂತ ಇತ್ತು. ಆ ನಿಟ್ಟಿನಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ತೀವಿ, ಗಣರಾಜ್ಯೋತ್ಸವವನ್ನು ಕೂಡ ನಾವೆಲ್ಲ ಮಾಡ್ತೀವಿ. ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಬಂದಿದೆ. ಇಪ್ಪತ್ತು ಅಂಶಗಳ ಕಾರ್ಯಕ್ರಮದಲ್ಲಿ ದೇಶನ ಹಿಂಗ್ ಮುನ್ನಡೆಸಬೇಕು, ರೈತರಿಗೆ ಈ ತರ ಅನುಕೂಲ ಮಾಡಬೇಕು, ಕಾರ್ಮಿಕರಿಗೆ ಈ ತರ ಅನುಕೂಲ ಮಾಡಬೇಕು, ಜನರಿಗೆ ಬಂದಂತ ತೆರಿಗೆ ದುಡ್ಡನ್ನ ಬಜೆಟ್ ಮೂಲಕ ಮಂಡನೆ ಮಾಡಿ ಭವಿಷ್ಯವನ್ನು ರೂಪಿಸಬೇಕು. ರೂಪಿಸಿ ಇಡೀ ಪ್ರಪಂಚದಲ್ಲಿ ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ಎಲ್ಲ ಸಕಲ ಸಂಪನ್ಮೂಲ ಒಂದಿಗೆ ನಮ್ಮ ರಾಷ್ಟ್ರವನ್ನು ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತೇಳಿ ಒಂದು ಕನಸನ್ನು ಕಂಡಿದ್ರು ನಮ್ಮೆಲ್ಲ ನಾಯಕರು.
ಗ್ರಾಮೀಣ ಭಾಗದಲ್ಲಿ ಜನರ ಬದುಕಿಗೆ ಮತ್ತು ಬಡ ಜನರಿಗೆ ಅನುಕೂಲವಾಗ್ತಕ್ಕಂಥ ಈ ಯೋಜನೆಯನ್ನು ಇವತ್ತು ಎಲ್ಲ ನಮ್ಮ ಆ, ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ವ್ಯವಸ್ಥಿತವಾಗಿ ಅದರ ಹೆಸರನ್ನು ಬದಲಾವಣೆ ಮಾಡಿ ಜನರಿಗೆ, ಬಡ ಜನರಿಗೆ ವಂಚನೆ ಮಾಡ್ತಕ್ಕಂಥ ಈ ಒಂದು ವ್ಯವಸ್ಥಿತ ಕುತಂತ್ರವನ್ನು ನಾವು ಇವತ್ತೆಲ್ಲರೂ ಸೇರಿ ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದೀವಿ ಅಂತಕ್ಕಂಥ ಒಂದು ಸಭೆ ಇದು.
भाजपा ने, बीजेपी ने देश में सबसे बड़ा गलती किया हमारा ये मनरेगा का महात्मा गांधी जी का नाम को बदल दिया, ये सबसे बड़ा गलती है। उन्होंने आरएसएस ने पहले गोडसे ने महात्मा गांधी जी को मार दिया, मरवा दिया। अभी देश में पूरी दुनिया महात्मा मानते हैं हमारा गांधी जी को। महात्मा गांधी जी को नाम को ये लोग दोबारा मरवा दिया।